ಕುರ್ಕುರಿ ಅದಾವೇನ್ರಿ?
ನಾನ್ ಯಾರು ಕೇಳಬೇಕಾಗತ್ತಲ್ಲ, ಕೇಳಿದೆ.
ಅಯ್ಯಯ್ಯಯ್ಯ, ನೀ ನನ್ನ ಕೇಳಕತ್ತಿ? ನೀ ಯಾರದನ್ನೆಲ್ಲ ಕೇಳಾಕ? ನೀ ಯಾರ, ಯಾವ ಊರ? ನೀ ಯಾರ, ನೀ ಯಾರ? ನನ್ನ ಕೇಳಾಕ ನೀನ್ ಯಾರಯ್ಯ? ನೀನೇನಾರ ನನಗ ಹಿಂದ್ ಹತ್ತಿದವನ, ಏನ್ ಮುಂದ್ ಹತ್ತಿದವನ, ಏನ್ ನನ್ನ ಸ್ವಾದ್ರ ಮಗ, ಏನ ಕಟ್ಕೊಂಡವನ, ನೀ ನನ್ನ ಇಟ್ಕೊಂಡವನ? ಏಯ್! ನೀ ಯಾರಲ್ಲ ಕಿಸಬಾಯಿ? ನನ್ನ ನೋಡಲ್ಲ ಕಿಸಬಾಯಿ, ನಾ ಎದಕ್ ಬಂದೀನಿ ಇಲ್ಲಿ?
ಹಲೋ,
ಗಿಟಾರ್ ಬೆಳತಾನ.
ಯಾಕಂತೀಯ ಯಾಕಂತೀಯ ನನ್ನ ಬಂಗಾರಿ? ಹಿಡ್ಕೋ ಕ್ಯಾನ ಹತ್ತ ನನ್ನ ಬೆನ್ನ.
ಹತ್ತ ನನ್ನ ಬೆನ್ನ, ಹತ್ತ ನನ್ನ ಬೆನ್ನ ಅಂದ್ರ ನಮ್ಮಪ್ಪ ಬಂದ ನಮ್ಮಿಬ್ಬರದು ಸೊಂಟ ಮುರಿತಾನ. ಏ ನೋಡ, ನಮ್ಮಪ್ಪ ಅದನಲ್ಲ, ಆ ನಮ್ಮಪ್ಪ ನೌಕರಿ ಇದ್ದ ಹುಡುಗಗ ನನ್ನನ್ನು ಕೊಟ್ಟು ಮದ್ವಿ ಮಾಡ್ಬೇಕಂತೇಳಿ ಈಗ ವರ ಹುಡ್ಕ್ಯಾಳಕತ್ತಾನ. ದಯವಿಟ್ಟು ನನ್ನನ್ನ ನೀನು ಮರ್ತು ಬಿಡು ಮಾವ, ಮರ್ತು ಬಿಡು.
ಅವನಿಗೇನ ಹೋಗೋ ರೋಗ ಬಂದೈತಂತ ಹಿತ್ತಲ್ದಾಗ ಔಷಧ ಗಿಡ ಇಟ್ಕೊಂಡ ಗಂಡ ಹುಡ್ಕಕ್ಕ ಊರೂರು ಅಲ್ಲಾಡಕತ್ತಾನಂತ ಬಾಡನ್ ಮಗ.
ನೀ ಏನಾರ ಮಾಡಪ್ಪ, ಆದ್ರೆ ನಮ್ಮಪ್ಪ ಬಾಯಿ ಬಂದ ಮಾತಾಡ್ಕೋಬೇಡ. ನಮ್ಮಪ್ಪ ನನಗೊಂದು ಗಂಡನ ಜೋಡು ಮಾಡೋವರೆಗೂ ನಮ್ಮಪ್ಪನ ಬಗ್ಗೆ ಯಾರ ಏನಾರ ಮಾತಾಡಿದ್ರು ಅಂದ್ರ ನನಗ ಸಹಿಸಕ್ಕೆ ಆಗಂಗಿಲ್ಲ ನೋಡು.
ಕೂದಲದಾವೇನ್ರಿ?
ಆಮ್ಯಾಗ
ಅಯ್ಯ, ನೀ ಕೂದ್ಲಾರ ಆರ್ಸು, ನೀ ಕೂದ್ಲಾರ ತುಂಬು, ಅಂದ್ಯಾರ ಮಾರು. ನಮ್ಮಪ್ಪನ ಹಿಡ್ಕೊಂಡು ಜಾಡ್ಸ್ ಹೋದಿ, ಅವನ್ ಬಾಯಿ ಮೇಲೆ ಬೈ, ನಿನ್ನ ಬಾಯಿಗೆ ಎಷ್ಟು ಬರ್ತಾವ ನೋಡು ಅಷ್ಟು ಹೋಗಿ ಅವನ ಕೊಂದಾಕ. ನಾ ಕೇಳಂಗಿಲ್ಲ. ಯಾಕೆ ಹೇಳು? ನನಗ್ ಜೋಡ ಮಾಡಿರ್ತಾನ, ನನಗ ಜೋಡ ಸಿಕ್ಕತ್ತೆ ಅಂದ್ಮೇಲೆ ನಮ್ಮಪ್ಪ ಇದ್ರೆ ಎಟ್ಟು ಸತ್ರೇಟು, ಏನಾರ ಮಾಡ್ಕೊಂಡು ಓದ್ಕೊಂತ ಹೋಗ್ ನೀ.
ಎಂತ ಪ್ರೀತಿ ಭಯ ಭಕ್ತಿ ಈ ತಂದೆ ಮಕ್ಕಳದ ಸಂಬಂಧ ಅಂತೀನಲ್ರಿ. ಏ ರಾಧಾಬಾಯಿ, ನಿಮ್ಮಪ್ಪ ಊರೂರು ಯಾವ್ದ ತಿರುಗಾಕತ್ತಾನ ಗೊತ್ತೇನ?
ಏನ್ ಹೇಳು? ಎದಕ್ಕ?
ಊಟ ಹೊರಗ ಹೋಗು, ಊಟ ಹೊರಗಾದ್ರ ಸಾಕನ್ನು ಮಗ ಅದಾನ ನಿಮ್ಮಪ್ಪ.
ಆ ಹೌದ್ ನೋಡ ಮಾವ, ನೀ ಹೇಳೋ ಮಾತು ಹೇಳಷ್ಟು ತಪ್ಪಿಲ್ಲ ಅಂತ ನನ್ಗೀಗ ಅನ್ಸಕತೈತ್ ನೋಡು.
ಹೌದಾ? ಏನಾತು ಆ ಸಂಧಿ ಮನಿ ಸಂಗಮ ಸುದ್ದಿ?
ಆ
ರಾತ್ರಿ ಗಂಡನ್ ಕರ್ಕೊಂಡ್ ಮಲ್ಕೊಂಡ ಇಲ್ಲಂತ.
ಅಂದ್ರ ನೀ ಏನ್ ತಿಳ್ಕೊಂಡಿ ನಾನು? ಯಾರ ಗಂಡ ಹೆಂಡತಿ ಮಕ್ಕೊಂದಾರ ಇಲ್ಲ, ಅವ್ರ ಏನ್ ಮಾಡಕತ್ತಾರ ಇಲ್ಲ, ಯಾರು ಯಾವ ಸಂದಿ ಮಕ್ಕೊಂದಾರ ಅಂದ್ರ ನನ್ ನೋಡ, ನನ್ ನೋಡ, ಅಯ್ಯ ತಡಿ, ನೋಡವಲ್ಲ ಅಂದ್ರ ಅದನ್ನ ಮಾಡ್ಕೊಂತ ಅಡ್ಡಾಡ್ತೀನಿ ಅಂತ ತಿಳ್ಕೊಂಡಿದ್ದೇನ? ಏನ್ ಮಾತಾಡ್ತಿ ಮಾವ? ನಾನು ಎಲ್ಲ ನೋಡ್ಬೇಕಂತ ಆಸೆ ಇತ್ತು. ಅವ್ರು ಒಳಗೆ ಹೆಂಗ ಕುಸ್ತಿ ಇಡ್ತಾರ ನಾನು ನೋಡ್ಬೇಕು ಅನಿಸಿತ್ತು ನಂದು. ಆದ್ರೆ ಏನ್ ಮಾಡ್ಲಿ, ಆ ಮನೆಗೆ ಕಿಟಕಿನೇ ಇರ್ಲಿಲ್ಲ. ಒಳಗ್ ನೋಡಿ ಹೋಗಕ್ ಏನು ಕಾಣಿಸ್ಲಿಲ್ಲ ಮಾವ.
ಹೋಲಿ
ಹ್ಮ್ ಹೇಳಿ.
ಹೋಲಿ
ಹಾ, ಮ್ಯಾಲ್ಗೆ ಹತ್ತಿ ನೋಡ್ಬೇಕಂದಿಲ್ಲ.
ಹೋಲಿ ಹೋಗಿ ಹೋಗಕ್ಕ ಹೊಗ್ಗಿಂಡ್ಯಾರ ಬಿಟ್ಟಾರಿಲ್ಲ.
ಹಾ.